ನಗರದ ಗ್ಯಾಲಕ್ಸಿ ಪಬ್ಲಿಕ್ ಶಾಲೆಯ ಮೂರನೇ ವರ್ಷದ ವಾರ್ಷಿಕೋತ್ಸವ ಸೊಗಸಾಗಿ ಮೂಡಿಬಂದ ಮಕ್ಕಳ ಸಾಂಸ್ಕೃತಿಕ ಕಾರ್ಯಕ್ರಮ. ಕೋಲಾರ ನಗರದ ಕೋಟೆ ಪ್ರದೇಶದಲ್ಲಿರುವ ಗ್ಯಾಲಕ್ಸಿ ಪಬ್ಲಿಕ್ ಶಾಲೆ ಓಷಿಯನ್ ಕಿಂಡರ್ ಗಾರ್ಟನ್ ಮೂರನೇ ವಾರ್ಷಿಕೋತ್ಸವ ಸಮಾರಂಭ ನಗರದ ಟಿ ಚೆನ್ನಯ್ಯ ರಂಗಮಂದಿರದಲ್ಲಿ ಅದ್ದೂರಿಯಾಗಿ ನಡೆಯಿತು. ಕಾರ್ಯಕ್ರಮ ಉದ್ಘಾಟನೆ ನೆರವೇರಿಸಿ ಮಾತನಾಡಿದ ಶ್ರೀ ದೇವರಾಜ್ ಅರಸ್ ಮೆಡಿಕಲ್ ಕಾಲೇಜಿನ ಪ್ರೊಫೆಸರ್ ಡಾಕ್ಟರ್ ಶಶಿಧರ್ ಕೆಎನ್ ಮಾತನಾಡಿ, ತಾಯಿ ಮೊದಲ ಗುರುವಾಗಿದ್ದು ತಂದೆ ರಕ್ಷಕರಾಗಿ ಕೆಲಸ ಮಾಡಿದರೆ ಶಿಕ್ಷಕರು ಪ್ರತಿ ವಿದ್ಯಾರ್ಥಿಯ ಏಳಿಗೆಯನ್ನ ಬಯಸುತ್ತಾರೆ. ಅವರುಗಳಿಗೆ ಗೌರವ ನೀಡುವುದನ್ನು ವಿದ್ಯಾರ್ಥಿಗಳು ಕಲಿಯಬೇಕು ಎಂದರು. ಶಿಕ್ಷಕರು, ತಂದೆ ತಾಯಿಗಳು ಮಕ್ಕಳಿಗೆ ಶಿಕ್ಷೆ ನೀಡುವುದು ಅವರ ಒಳಿತಿಗಾಗಿ ಹಾಗೂ ನಿಮ್ಮ ಉನ್ನತಿಗಾಗಿ ಮಾತ್ರ. ನೀವು ಉತ್ತಮ ಶಿಕ್ಷಣ ಪಡೆದು ಉತ್ತಮ ಪ್ರಜೆಗಳಾದಾಗ ನಿಮ್ಮ ಬಗ್ಗೆ ಹೆಮ್ಮೆ ಪಡುತ್ತಾರೆ. ಮಕ್ಕಳಿಗೆ ಮೊಬೈಲ್ ನೀಡಬಾರದು. ಮೊಬೈಲ್ ಮಕ್ಕಳಿಗೆ ಗೀಳಾಗಿ ಪರಿವರ್ತನೆ ಆಗುತ್ತದೆ. ಆದ್ರಿಂದ ಪೋಷಕರು ಮೊದಲು ಮಕ್ಕಳ ಮುಂದೆ ಮೊಬೈಲ್ ನೋಡುವುದನ್ನು ಬಿಟ್ಟು ಪುಸ್ತಕ ಓದುವ ಕಡೆ ಗಮನ ಹರಿಸಿದಾಗ ಮಕ್ಕಳು ಸಹ ಪುಸ್ತಕದ ಕಡೆ ಆಕರ್ಷಣೆ ಪಡುತ್ತದೆ ಎಂದು ಸಲಹೆ ನೀಡಿದರು. ಶಿಕ್ಷಣ ಇಲಾಖೆಯ ನಿವೃತ್ತ ಸಿಆರ್ಪಿ ತಿಮ್ಮರಾಯಪ್ಪ ಎಂ ಮಾತನಾಡಿ, ಶಾಲೆಯ ಸಂಸ್ಥಾಪಕ ಮುಕ್ತಿಯಾರ್ ಖಾನ್ ರವರು ಸಮಾಜಕ್ಕೆ ಏನಾದರೂ ಕೊಡುಗೆ ನೀಡಬೇಕೆಂಬ ಉದ್ದೇಶದಿಂದ ಶಾಲೆಯನ್ನು ಪ್ರಾರಂಭ ಮಾಡಿದ್ರಲ್ಲದೆ ಹಣ ಮಾಡುವ ಉದ್ದೇಶದಿಂದ ಅಲ್ಲ. ಈ ಶಾಲೆ ಸಾರ್ವಜನಿಕರ ಶಾಲೆ ಆಗಿದ್ದು, ಹೆಚ್ಚು ಮಕ್ಕಳನ್ನು ಶಾಲೆಗೆ ದಾಖಲೆ ಮಾಡುವ ಮೂಲಕ ಶಾಲೆಯನ್ನು ಉಳಿಸುವ, ಬೆಳೆಸುವ ಕೆಲಸವನ್ನು ಪೋಷಕರು ಮಾಡಬೇಕೆಂದು ಮನವಿ ಮಾಡಿದ್ರಲ್ಲದೆ, ಶಾಲೆ ಇನ್ನೂ ಹೆಚ್ಚಿನ ಮಟ್ಟದಲ್ಲಿ ಬೆಳೆಯಲಿ ಹಾಗೂ ಶಾಲೆಯ ವಿದ್ಯಾರ್ಥಿಗಳು ಉತ್ತಮ ಪ್ರಜೆಗಳಾಗಲಿ ಎಂದು ಹಾರೈಸಿದರು. ಮುಖ್ಯ ಅತಿಥಿಗಳಾಗಿ ಭಾಗವಹಿಸಿದ್ದ ಶಿಕ್ಷಣ ಇಲಾಖೆ ಉಪನಿರ್ದೇಶಕರು ಕೃಷ್ಣಮೂರ್ತಿರವರು ವಿದ್ಯಾರ್ಥಿಗಳ ಬೆಳವಣಿಗೆಗೆ ಹಾಗೂ ಉತ್ತಮ ಶಿಕ್ಷಣ ಪಡೆಯಲು ಶಾಲೆಯ ಆಡಳಿತ ಮಂಡಳಿಯ ಜೊತೆಗೆ ಪೋಷಕರ ಜವಾಬ್ದಾರಿ ಹೆಚ್ಚಿದ್ದು, ಕನಿಷ್ಠ ಹದಿನೈದು ದಿನಗಳಿಗೆ ಒಮ್ಮೆ ಪೋಷಕರು ಶಾಲೆಗೆ ಭೇಟಿ ನೀಡಿ ಮಕ್ಕಳ ಬಗ್ಗೆ ವಿಚಾರಿಸಬೇಕು. ಆಗ ಮಾತ್ರ ಮಕ್ಕಳು ಬೇರೆ ಬೇರೆ ಕೆಟ್ಟ ಚಟಗಳ ಕಡೆ ಗಮನ ಹರಿಸುವುದಕ್ಕೆ ಸಾಧ್ಯವಾಗುವುದಿಲ್ಲವೆಂದು ಸಲಹೆ ನೀಡಿದರು. ಪ್ರಾಂಶುಪಾಲೆ ಹುಸ್ನಾ ಅಜ್ಮದಿ ಎಸ್ ಮಾತನಾಡಿ, ನಮ್ಮ ಶಾಲೆಯಲ್ಲಿ ಕಿಂಡರ್ ಗಾರ್ಟನ್ನಿಂದ ಹತ್ತನೇ ತರಗತಿಯವರೆಗೆ ಇದ್ದು, ಕೇವಲ ಹದಿನಾಲ್ಕು ಮಕ್ಕಳಿಂದ ಪ್ರಾರಂಭವಾದ ಶಾಲೆ ಪ್ರಸ್ತುತ ನೂರ ಐವತ್ತು ವಿದ್ಯಾರ್ಥಿಗಳಿಗೆ ಪೋಷಕರ ಸಹಕಾರ ಮತ್ತು ಉತ್ತಮ ಬೋಧಕ ವರ್ಗದಿಂದ ಅತ್ಯುತ್ತಮ ಶಿಕ್ಷಣ ದೊರೆಯುತ್ತಿದ್ದು, ಕರ್ನಾಟಕ ಶಿಕ್ಷಣ ರತ್ನ ಅವಾರ್ಡ್ ಪಡೆಯಲು ಸಾಧ್ಯವಾಗಿದೆ ಎಂದು ತಿಳಿಸಿದರು. ಶಾಲೆಯ ಸಂಸ್ಥಾಪಕ ಮುಕ್ತಿಯಾರ್ ಖಾನ್ ಅಧ್ಯಕ್ಷತೆ ವಹಿಸಿದ್ರು. ಕಾರ್ಯಕ್ರಮದಲ್ಲಿ ಶಾಲೆಯ ಟ್ರಸ್ಟಿ ಅಸ್ಲಂ ಖಾನ್, ಶಿಕ್ಷಣ ಇಲಾಖೆಯ ಜಮೀರ್ ಅಹ್ಮದ್, ಎಸ್ಐ ವೆಂಕಟರಮಣಪ್ಪ, ಬೋಧಕ ವರ್ಗದ ಜ್ಯೋತಿ, ಜಿಕೆ ಮಂಜುಳಾ, ವಿ ರಮ್ಯಾ, ಶಮೀಂ ಎಂ, ಹಜೀರಾ ಗೌಸರ್, ಆಶಾ ಕೆವಿ, ಗೀತಪ್ರಿಯ, ಭಾರತಿ, ಪಲ್ಲವಿ, ಮನೋಜ್ ಮುಂತಾದವರು ಉಪಸ್ಥಿತರಿದ್ದರು.
ذهب ربك وما قلى وللآخرة خير لك من الأولى ولسوف يعطيك ربك فترضى. ألم يجدك يتيما فآوى ووجدك عائلا فأغنى. فأما اليتيم فلا تقهر وأما السائل فلا تنهر وأما بنعمة ربك فحدث. صدق الله العظيم.
ಮಾಡ್ತೀಯ ಅನ್ನಲ್ಲ ಸರ್, ಹಿಂಗಾಗ್ಬಿಟ್ಟಿದೆ, ಆರಾಮಾಗಿ ಊಟ ಮಾಡಿದೆ ಅಂದ್ರು. ಊಟ ಮಾಡಿದೆ ಅನ್ನೋದು ಆಯ್ತು ಸರ್ ಅಂದ್ರೆ ಮಲಗ್ಬಿಡು ನೀನು ಅಷ್ಟೇ. ಎರಡೇ ಮಾತು, ಊಟ ಮಾಡಿದೆ ಮಲಗು. ಬೆಳಗ್ಗೆ ಅದೇನು ಸಮಸ್ಯೆ ಆಗಿರ್ತದೋ ಸಾಲ್ವ್ ಆಗಿರ್ತದೆ ಅಷ್ಟೇ. ಎರಡೇ ಮಾತು ಹೇಳೋದು, ಊಟ ಆಯ್ತಾ? ಹ್ಞೂ ಸರ್, ಮಲಗು. ಇಂತಹ ಮಾಜಿ ಸಿ ಆರ್ ಪಿಗಳು, ಹಿರಿಯ ಶಿಕ್ಷಕರು ಮತ್ತೆ ಅವರದೇ ಆದಂಥ ಫ್ಯಾಕ್ಟರಿಗಳಿದ್ರು ಮಾಲೂರಿಂದ ನಮ್ಮೊಂದಿಗೆ ಈ ವಾರ್ಷಿಕ ವಾರ್ಷಿಕ ಕಾರ್ಯಕ್ರಮದಲ್ಲಿ, ಶಾಲಾ ವಾರ್ಷಿಕೋತ್ಸವದಲ್ಲಿ ಭಾಗಿಯಾಗಲಿಕ್ಕೆ ಮಾಲೂರಿಂದ ತಮ್ಮ ಅಮೂಲ್ಯವಾದ ಸಮಯವನ್ನು ನಮ್ಮ ಜೊತೆ ಕಳೆಯಲಿಕ್ಕೆ ಬಂದಿದ್ದಾರೆ. ಅವರಿಗೆ ನಿಮ್ಮ ನಮ್ಮೆಲ್ಲರ ಪರವಾಗಿ ಆತ್ಮೀಯವಾದ ಸ್ವಾಗತವನ್ನು ಬಯಸ್ತಾ ಇದ್ದೀನಿ. ತಿಮ್ಮರಾಯಪ್ಪ ಸರ್ನ ಏನಾದ್ರು ಇದ್ರಲ್ಲಿ ಮಾಡ್ಕೊಂಡ್ಬಿಟ್ಟು ನಂಜೇಗೌಡ ಸರ್ ಅವರ, M L A Nanjegowda sir ಅವರ ಬಾಂಧವ್ಯ ಸಹ ನಾನು ಬರ್ತಾ ಇದ್ದೆ, ನನ್ನ ಹೆಸರು ಹಾಕಿದ್ರೆ ಅಂತ ಹೇಳಿ. ಈ ರೀತಿ ಮಾಲೂರಲ್ಲಿ ಘಟಾನುಘಟಿಗಳ ಒಂದು ಸಹಕಾರ ನಮಗೆ ಇದೆ. ತಿಮ್ಮರಾಯ ಸರ್ ತಿಮ್ಮ ತಿಮ್ಮರಾಯಪ್ಪ ಸರ್ ಅವರಿಗೆ ಹೃತ್ಪೂರ್ವಕವಾದ ಧನ್ಯವಾದಗಳನ್ನು ಹೇಳ್ತಾ ಈ ಕಾರ್ಯಕ್ರಮವನ್ನ ಎಲ್ಲ ಅತಿಥಿಗಳು ಉದ್ಘಾಟನೆಯನ್ನ ಮಾಡುವ ಮುಖಾಂತರ ಪ್ರಾರಂಭಿಸಬೇಕಾಗಿ ತಮ್ಮಲ್ಲಿ ವಿನಂತಿಸ್ಕೊಳ್ತೇವೆ.
ಗಣಾಧ್ಯಕ್ಷಾಯ ಧೀಮಹಿ ಗುಣಶರೀರಾಯ ಗುಣಮಂಡಿತಾಯ ಗುಣೇಶಾನಾಯ ಧೀಮಹಿ ಗುಣಾತೀತಾಯ ಗುಣಾಧೀಶಾಯ ಗುಣಪ್ರವಿಷ್ಟಾಯ ಧೀಮಹಿ ಏಕದಂತಾಯ ವಕ್ರತುಂಡಾಯ ಗೌರೀತನಯಾಯ ಧೀಮಹಿ ಗಜೇಶಾನಾಯ ಬಾಲಚಂದ್ರಾಯ ಶ್ರೀಗಣೇಶಾಯ ಧೀಮಹಿ ಏಕದಂತಾಯ ವಕ್ರತುಂಡಾಯ ಗೌರೀತನಯಾಯ ಧೀಮಹಿ ಗಜೇಶಾನಾಯ ಬಾಲಚಂದ್ರಾಯ ಶ್ರೀಗಣೇಶಾಯ ಧೀಮಹಿ ಗಾನಚತುರಾಯ ಗಾನಪ್ರಾಣಾಯ ಗಾನಾತ್ಮರಾತ್ಮನೆ ಗಾನೋತ್ಸುಕಾಯ ಗಾನಮತ್ತಾಯ ಗಾನೋತ್ಸುಕಮನಸೇ ಗುರುಪೂಜಿತಾಯ ಗುರುದೈವತಾಯ ಗುರುಕುಲಸ್ಥಾಯಿನೇ ಗುರುವಿಕ್ರಮಾಯ ಗುಹ್ಯಪ್ರವರಾಯ ಗುರವೇ ಗುಣಗುರವೇ ಗುರುದೈತ್ಯಕಲಾಕ್ಷೇತ್ರೇ ಗುರುಧರ್ಮ ಸದಾರಾಧ್ಯಾಯ.
ಸೌಂಡ್ ರೆಕಾರ್ಡ್ ಜರತಿ ದೂರ बोला उनको देखो। ನಿಮ್ಗೆ ಮೈಕ ನೋಡಿ ಅಭ್ಯಾಸ ಮಾಡ್ತಾ डायरेक्ट लिंक देते ना फोन लिंक देते ना लाइव है क्या कहता है लिंक होना था। बोला सर, रिकॉर्डिंग कर लेको।
ಗುರುಪುತ್ರ ಪರಿತಾತ್ರೆ ಗುರುಪಾಖಂಡ ಕಂಡಕಾಯ ಗೀತಸಾರಾಯ ಗೀತತತ್ವಾಯ ಗೀತಗೋತ್ರಾಯ ಧೀಮಹಿ ಗೂಢಗುಲ್ಪಾಯ ಗಂಧಮತ್ತಾಯ ಗೋಜಯ ಪ್ರದಾಯ ಧೀಮಹಿ ಗುಣಾತೀತಾಯ ಗುಣಾಧೀಶ ಗುಣಪರ್ವಿಷ್ಟಾಯ ಧೀಮಹಿ ಏಕದಂತಾಯ ವಕ್ರತುಂಡಾಯ ಗೌರೀತನಯಾಯ ಧೀಮಹಿ ಗಜೇಶಾನಾಯ ಬಾಲಚಂದ್ರಾಯ ಶ್ರೀಗಣೇಶಾಯ ಧೀಮಹಿ ಏಕದಂತಾಯ ವಕ್ರತುಂಡಾಯ ಗೌರೀತನಯಾಯ ಧೀಮಹಿ ಗಜೇಶಾನಾಯ ಬಾಲಚಂದ್ರಾಯ ಶ್ರೀಗಣೇಶಾಯ ಧೀಮಹಿ.
I would like to thank you all the lovely teachers for being our guiding lights and pillars of strength. Your pre- presence and encouragement means everything to us.
Let's begin our event with a prayer.
ಸಹಕಾರ ಕೊಡಲಿಲ್ಲ ಅಂದಿದ್ರೆ ಅವರು ಕೆಲಸ ಮಾಡೋದಕ್ಕೆ ಕಷ್ಟ ಆಗ್ತಾ ಇತ್ತು. ಎಷ್ಟು ಚೆನ್ನಾಗಿ ಕೆಲಸ ಮಾಡಿದ್ದಾರೆ ಅಂದ್ರೆ ನಾವು ಊಹೆ ಮಾಡೋಕ್ಕೂ ಆಗಲ್ಲ. ಆ ಫ್ಯಾಮಿಲಿ, ಆ ಟೀಚರ್ಸ್ ಫ್ಯಾಮಿಲಿ ಏನಿದೆ, ಅವರು ಟ್ರಿಪ್ ಅಂದಾಗ ಟ್ರಿಪ್ ಕಳಿಸಿದ್ದಾರೆ. ಇಂಥ ವರ್ಕ್ ಬೆಳಗ್ಗೆ ಮೀಟಿಂಗ್ ಅಂದ್ರೆ ಲೇಟ್ ಆಗುತ್ತೆ, ಲೇಟ್ ಆದಾಗ್ಲೂ ಅದಕ್ಕೆ ಸಹಕಾರ ಕೊಟ್ಟಿದ್ದಾರೆ. ಮನೆಯಲ್ಲಿ ಹೋಗಿ ಅವ್ರು ಕೆಲಸ ಮಾಡಿದ್ದಾರೆ. ಎಷ್ಟೋ ಪ್ಯಾಕೆಟ್ಸ್ ನ ಅವ್ರ ಮನೆಯಲ್ಲಿ ಬರ್ಕೊಂಡು ಬಂದಿದ್ದಾರೆ. ಇದಕ್ಕೆಲ್ಲ ಸಹಕಾರ ಕೊಟ್ಟಿರೋದು ಆ ಪೇರೆಂಟ್ಸ್, ಆ ಯಾರು ಪೇರೆಂಟ್ಸು ಮತ್ತೆ ಆ ಫ್ಯಾಮಿಲಿ ಕಡೆಯವರು ಟೀಚರ್ಸ್, ಅವ್ರ ಸ್ಯಾಕ್ರಿಫೈಸು. ಎಷ್ಟೋ ಜನ ಇವರು ಲೇಟ್ ಆಗೋದ್ರೆ ಅವ್ರ ಮಕ್ಕಳನ್ನ ಮನೆಯವರು ಸಂಭಾಲಿಸಿರೋ ಉದಾಹರಣೆಗಳಿದ್ದಾವೆ. ಹಾಗಾಗಿ ಅವ್ರನ್ನ ಈ ಕಾರ್ಯಕ್ರಮದಲ್ಲಿ ವಿಶೇಷವಾಗಿ ಆ, ಕೂರಿಸ್ಬೇಕಂತ ಮುಂದೆ ಅವ್ರನ್ನ ರಿಸರ್ವ್ ಮಾಡಿ ಕೂರಿಸಿದ್ವಿ. ಹಾಗೆ ಅವ್ರಿಗೂ ಸಹ ಈ ಕಾರ್ಯಕ್ರಮಕ್ಕೆ ಹೃತ್ಪೂರ್ವಕವಾದ ಸ್ವಾಗತವನ್ನು ಬಯಸುತ್ತಾ ಈ ಕಾರ್ಯಕ್ರಮವನ್ನು ಮುಂದುವರಿಸಬೇಕಂತ ಹಾಜಿರಾ ಮೇಡಮ್ ಮತ್ತೆ ಹಾಗೆ ಕ್ಷಮೆ ಮೇಡಮ್ ಅವರಲ್ಲಿ ಕೇಳ್ಕೊತಾ ಇದ್ದೀನಿ. ಧನ್ಯವಾದ.
Thank you so much, sir. Your thought-provoking address set a perfect motivation for our young minds. We are fortunate to have you all with us tonight.
ನಮ್ಮ ಶಾಲೆ ಕೋಲಾರ ಪ್ರದೇಶದಲ್ಲಿ ಕೋಟೆನಲ್ಲಿ ಗ್ಯಾಲಕ್ಸಿ ಪಬ್ಲಿಕ್ ಸ್ಕೂಲ್ನಲ್ಲಿ ನಾನು ಹುಸ್ನಾ ಅಮ್ಜದಿ ಪ್ರಾಂಶುಪಾಲ್ ಕೆಲಸ ಮಾಡ್ತಾ ಇದ್ದೀನಿ. ನಮ್ಮ ಸ್ಕೂಲ್ ಸ್ಟಾರ್ಟ್ ಆಗಿದ್ದು ಫಸ್ಟ್ ಮೊದಲನೇದಾಗಿ ಹದಿನೆಂಟು ಮನ್ ಮಕ್ಕಳಿಂದ ಇವತ್ವರೆಗೂ ಹಂಡ್ರೆಡ್ ಅಂಡ್ ಫಿಫ್ಟಿ ರೀಚ್ ಆಗಿದೆ. ತುಂಬ ಇವತ್ತು ಮೂರನೇ ಆನ್ಯುವಲ್ ಡೇ ಮಾಡ್ತಾ ಇದ್ದೀವಿ ನಮ್ಮ ಸ್ಕೂಲ್ದು. ಇವತ್ತಿಗೆ ಇವತ್ತಿಂದ ಇವತ್ತು ನಮ್ಮ ಪೇರೆಂಟ್ಸ್ ಸಪೋರ್ಟ್ ಇಂದ ಮತ್ತು ಟೀಚರ್ ಸಪೋರ್ಟ್ ಇಂದ ನಾವು ಇಲ್ಲಿಗೆ ಬಂದಿದ್ದೀವಿ. ಟಿಲ್ ಡೇ ಕೇರ್ ಇಂದ ಹಿಡಿದು ನಮ್ದು ಟಿಲ್ ಟೆಂತ್ ವರೆಗೂ ಪರ್ಮಿಷನ್ ಸಿಕ್ಕಿದೆ. ತುಂಬಾ ಚೆನ್ನಾಗಿ ನಡ್ಸ್ಕೊಂಡು ಹೋಗ್ತಾ ಇದ್ದೀವಿ. ತುಂಬಾ ಫ್ಯೂಚರ್ ಮುಂದೆಗೆ ತುಂಬಾ ಫ್ಯೂಚರ್ ಪ್ಲಾನ್ಸ್ ಇದೆ. ಅದ್ರ ತಕ್ಕಂಗೆ ಇನ್ನ ಕ್ವಾಲಿಟಿ ಎಜುಕೇಶನ್ ಕೊಡ್ತಾ ಇದ್ದೀವಿ, ಮತ್ತೆ ಇನ್ನ ಹೈ ಕ್ವಾಲಿಟಿ ಎಜುಕೇಶನ್ ಕೊಡ್ಬೇಕು ಅಂತ ಪ್ಲಾನ್ ಮಾಡಿದ್ದೀವಿ. ಮತ್ತೆ ನಮಗೆ ಕರ್ನಾಟಕ ಶಿಕ್ಷಣ Ratna Award, best pre school in Karnataka ಅಂತ ಅವಾರ್ಡ್ ಸಿಕ್ಕಿದೆ ನಮ್ಗೆ. ಯಾಕಂದ್ರೆ ಅದು ಕ್ಲೀನ್ಲಿನೆಸ್ ಇಂದ ಹಿಡಿದು, ಮಕ್ಕಳಿಗೆ ಶೇರಿಂಗ್ ಇಂದ ಹಿಡಿದು, ಕೇರಿಂಗ್ ಇಂದ ಹಿಡಿದು ಕ್ವಾಲಿಟಿ ಎಜುಕೇಶನ್ ನ ಕೊಡ್ತಾ ಇದ್ದೀವಿ. With low pri less price ಕೊಡ್ತಾ, ಲೆಸ್ ಫೀಸ್ ಕೊಡ್ತಾ ಇದ್ದೀವಿ ನಾವು ಮಕ್ಕಳಿಗೆ. ಮತ್ತೆ ತುಂಬಾ ಕೇರ್ ಮಾಡ್ಕೊಳ್ತಾರೆ. ಕೇರ್ ಟೇಕರ್ ಇಂದ ಹಿಡಿದು ಎಲ್ಲಾ ಟೀಚರ್ಸ್ ತುಂಬಾನೇ ಲವ್, ಅಫೆಕ್ಷನ್ ವಿತ್ ಕೇರ್ ಮತ್ತು ಹೈ ಕ್ವಾಲಿಟಿ ಎಜುಕೇಶನ್ ಕೊಡ್ತಾ ಇದ್ದೀವಿ ನಾವು.
ಎಷ್ಟು ವರ್ಷದಿಂದ ನಡೆಸ್ತಾ ಇದ್ದೀರಿ ಮತ್ತೆ ಎಷ್ಟು ಕ್ಲಾಸಿಂದ ಎಷ್ಟು ಕ್ಲಾಸ್?
ಡೇ ಕೇರ್ ಇಂದ ಟಿಲ್ ಟೆಂತ್ ವರೆಗೂ ಪರ್ಮಿಷನ್ ತಗೊಂಡಿದ್ದೀವಿ, ನಡೆಸ್ತಾ ಇದ್ದೀವಿ. Thank you.